ಸಣ್ಣ ಟಿವಿಗೆ ಬರ್ತೀವಿ ನೀವು.
ಉದ್ಬೂರು ಗ್ರಾಮದಲ್ಲಿ ಸುಗ್ಗಿ ಹಬ್ಬದ ಪ್ರಯುಕ್ತ ಎಲ್ಲಾ ಜನರು ಬೆಳೆದಿರುವಂತಹ ಧಾನ್ಯಗಳನ್ನ ಕಣಕ್ಕೆ ತಗೊಂಡ್ ಬಂದು ಧಾನ್ಯಗಳನ್ನ ವಿಂಗಡಣೆ ಮಾಡೋ ಸಮಯ ಇದು.
ಹ್ಞೂ, ಹಾಕು ಹಾಕು, ನಿಶ್ವಾದಿ ನಿಂತು ಹೋಗ್ಲಿ.
ನೋಡೋಣ ಬನ್ನಿ ಹೇಗೆಲ್ಲ ಮಾಡ್ತಿದ್ದಾರೆ ಅಂತ. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಎರಡು ದಿನ ಆಯ್ತು ಇವ್ರು ಬಂದು ಎಲ್ಲ ಕಾಳನ್ನ ಬಿಡಿಸಿ ಕೊನೆ ಫೈನಲ್ ಆಗಿ ರಾಗಿನ ಹಿಂಗ್ ತಗೋತಾ ಇದ್ದಾರೆ. ಈ ಜಾಲರಿ ಅಲ್ವಾ ಇದು?
ಹಾಂ ಹಾಂ, ಜಾರ್ಲೆ ಸುರ್ರಿ ಹಾಕಿ.
ಜಾಲರಿಗೆ ಹಾಕಿ ಈ ರೀತಿ ಮಾಡಿದಾಗ ಕೆಳಗಡೆ ಇಲ್ಲಿ ತೋರ್, ಇಲ್ಲಿ ನೋಡಿ, ಇಲ್ಲಿ ತೋರ್ಸು, ಕೆಳಗಡೆ ಈ ರೀತಿ ರಾಗಿ ಬರುತ್ತೆ. ಕೊನೆಗೆ ಈ ರಾಗಿಗೆ ಏನು ಗಣಪತಿ ಇಟ್ಟು ಪೂಜೆ ಮಾಡೋದು.
ಹಾಂ
ಇದೇ ಸುಗ್ಗಿ, ಉದ್ಬೂರು ಸುಗ್ಗಿ ಹಬ್ಬ, ಸುಗ್ಗಿ ಸಮಯ. ಮಾತಾಡಿ ಪರವಾಗಿಲ್ಲ,
ಅಪ್ಪ, ನಾ ಮಾತಾಡಕ ಇದು ಫೇಸ್ಬುಕ್ ಹೋಯ್ತಿದ್ದು.
ಫೇಸ್ಬುಕ್ಕು ಯೂಟ್ಯೂಬು ಎಲ್ಲಕ್ಕೂ ಹಾಕೋ ಮಾತಾಡಿ.
ಗಾದೆ ಹೆಂಗ ಬಡ್ರ ರಾಗಿ ನೋಡಪ್ಪ, ಹಿಂಗ ದುಡ್ಡು ಗಿಡ್ಡು ಕೊಟ್ರ ನೋಡಪ್ಪ. ಆ ಬಡ್ರ ರಾಗಿ ಗಾದೆ ಹಿಂಗ ನೋಡಪ್ಪ, ರಾಗಿ ಹಿಂಗ ಬಡ್ರ ರಾಗಿ
ಓಹೋ, ದುಡ್ಡು. ಹ್ಮ್
ಗಾದೆಗ ಬಡ್ರ ರಾಗಿ ನೋಡಪ್ಪ, ಹಿಂಗ ಅದೇ ಹಿಂಗ.
ಹ್ಮ್
ಹಾ, ಏನಾರು ಪರಿಹಾರ ಗಿರಿಹಾರ ಇಸ್ಕೊಡು ನೋಡ ಇದಕ್ಕ.
ಲೋ, ಬೆಳೆದ್ಬಿಟ್ಟು ಮಾರೋ ಟೈಮಲ್ಲಿ ಬೆಲೆ ಏನು ಪರಿಹಾರ ಗಿರಿಯ ಅಂತ ಇಲ್ಲ,
ಪರಿಹಾರ ಕೊಡಲ್ಲ ಈಗ.
ಇದಕ್ಕೆ ಬೆಲೆ ಕೊಡ್ತಾರಷ್ಟೇ.
ಬೆಲೆ ಕೊಡ್ತಾರೆ ಬೇಕಾದ್ರೆ ಬೆಲೆ ಕೇಳು.
ಹಾಕ್ಬಿಡಿ ಅದಾಗ ಅದ ಹಾಕ್ಬಿಡಿ ಅದಕ್ಕೆಲ್ಲ ಮತ್ತೆ
ಹ್ಮ್
ಕುಡಿಸಲ್ಲ.
ಅಕ್ಕಿ ಅಕ್ಕಿ
ಎಲ್ಲ ಹಾಕ್ಬಿಡಿ ಅದಾಗ ಬೇಡ.
ಹಾಕ್ಬಿಡ, ಇದನ್ನ ದಾಂಡ್ಲೆ ಹಾಕಿ ಕೊಡಿ, ನಿಮ್ದೋಸಿ ಮಾಡ್ಕೊಡ್ತೀನಿ ಅಂತಾರ.
ನಂದು ಮಾಡ್ತೀಯೇನೋ, ಬಾರ ಮಾಡು, ನಾನು ಬಿಡ್ತೀನಿ, ನನ್ಗೂ ಇಷ್ಟ. ಬಾ ಬಾ ಮಾಡ್ತೀಯಾ ಬಾ.
ಯಾಕೆ ನಮ್ ರಾಗಿ ಬರ್ದಾಗೈತೆ ಕಣ್ರಿ ನಿಮ್ಮ ಹಿಂಗ, ನಮ್ ರಾಗಿ ಹಿಂಗ ನಮ್ ರಾಗಿ
ಏನಪ್ಪ
ಆನ್ ಮಾಡು.
ಬರ್ದಾಗೈತ.
ಹಿಡ್ಕ, ಆನ್ ಮಾಡಿದ್ದೀನಿ, ಹಿಡ್ಕ ಇಲ್ಲಿ. ನಾನು ಹೋಗ್ಬಿಟ್ಟಲ್ಲಿ ಸ್ವಲ್ಪ ಮಾತಾಡ್ತೀನಿ, ಹಂಗೆ ಇರು.
ಹಾಂ ಹಾಂ, ಹಾಕ್ಬಿಡಿ ಹಾಕ್ಬಿಡಿ ಅದ.
ಆನಲ್ಲಿ ಐತೆ, ಹೋಗೋಣ. ಹಾಕಿ ಹಾಕಿ ತಾತ ಕೊಡಿ, ನಾನು ನಾನು ಹಾಕ್ತೀನಿ ಕೊಡಿ.
ಹಾಕಿ ಹಾಕಿ, ಹಾಂ ಹಾಕಿ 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 ಹಾಕಿ.
ಹಾ, ಬನ್ನಿ ಬನ್ನಿ, ಹಾಕಿ ಹಾಕಿ ಬನ್ನಿ ಬನ್ನಿ, ಹಾಕಿ ಬನ್ನಿ.
ಸರಿ ಸರಿ,
ಹಾಂ ಹಾಂ, ತೆಗೆದಾಕ್ಬಿಡಕಲ್ಲ ಅದ.
ನಾನು ಹಾಕ್ತೀನಿ.
ಹಾಂ, ಬೇಡ ಬೇಡ, ಕತ್ತೆ ಬಿಡಿ ಬಿಡಿ ಬೇಡ
ಕಾಣಿಸ್ತಿದ್ದೀನಾ?
ಇರಿ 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 ಇರಿ, ಸುರ್ದುರ್ತಿ ಬೇರೆ ಸುರ್ದುರ್ತಿ.
ಬೇಡ ಬೇಡ, ಕತ್ತೆ ಬಿಡಿ. ಹಾಂ, ತೆಗೆದಾಕ್ಬಿಡಿ ತೆಗೆದಾಕ್ಬಿಡಿ.
ಕಾಣಿಸ್ತಿದ್ದೀನೇನೋ?
ಹ್ಞೂ
ಹಾ, ಸೂಪರ್ ಸೂಪರ್ ಕಾಣ್ತಾನೆ.
ಏನೋ ಇದು ಮಾಡ್ಬೇಡ, ಹಂಗೆ ಇಟ್ಕೊ. ನೋಡಿ ಫ್ರೆಂಡ್ಸ್, ಹಾ ಉದ್ಬೂರಲ್ಲಿ ಸುಗ್ಗಿ ಹಬ್ಬಕ್ಕೆ ಎಲ್ಲ ರೆಡಿ ಆಗೈತೆ. ಏನಂತ ಹೇಳಿದ್ರೆ ಇದನ್ನ ಕಣಕ್ಕೆ ತಗೊಂಡ್ಬಿಟ್ಟು
ಹೋಗ್ಬಿಟ್ಟು ರಾಗಿ
ರಾಗಿ
ರಾಗಿ ಮಾಡ್ಕೊಂಬರೋದು. ಹ್ಞೂ, ಎರಡು ಕಡೆ ಹಿಂಗೆ ಹಾಕ್ಲಾ?
ರಾಗಿ ಒದ್ದು.
ಹಾ ಹಾ, ಸುರಿ
ಹಾಂ ಹಾಕಿ ಹಾಕಿ
ಇದು
ಸುರಿ.
ತುರ್ಬಿಡು ಅಂತ.
ಕಾಣಿಸ್ಬೇಕು
ಹಾಂ ಸರಿ.
ನೋಡಿ, ತುಂಬಾ ಈಸಿ ಹಳ್ಳಿ ಕೆಲಸ ಎಲ್ಲ.
ಹಾಂ, ಪಟ್ಕಳ ಎತ್ಕೊಂಬನ್ನಿ ಇನ್ನೊಂದ.
ಹಾಕಿದ
ಹಾಂ, ತಗೊಂಬನ್ನಿ ಇನ್ನೊಂದ.
ಅಪ್ಪ ನೋಡಪ್ಪ, ಈ ರಾಗಿ ಬಾದೇವೆ ನಮ್ಮ,
ಹತ್ರಕ್ಕೆ ಬಾರೋ, ಚೆನ್ನಾಗ್ ಕಾಣುತ್ತೆ.
ಈ ರಾಗಿ ಬಾದೆ ನೋಡಪ್ಪ, ಇಂಥ ರಾಗಿ ನಮ್ಮೂರಲ್ಲಿ ಇಲ್ಲೇ ಇಲ್ಲ.
ಈ ತರ ರಾಗಿ ಎಲ್ಲೂ ಇಲ್ವಂತೆ.
ಹಾ, ಈ ರಾಗಿ ಒಳ್ಳೆ ರಾಗಿ ಇದು, ಇದೆಲ್ಲಿದು ಒಳ್ಳೆ ರಾಗಿ ಇದು. ಇದ್ರ ಬೆಳಿತೀವಿ ನೋಡಪ್ಪ ಇದು.
ಹಾಂ ನೋಡಿ ಈಗ
ಅಲ್ಲಿ ನೋಡ್ರ, ಅಲ್ಲಿ ಸಣ್ಣಗೆ ತಿಂತೀರಿ, ಇದೊಂದು ತಿಂಗಳು ನೋಡ್ರಪ್ಪ ಇದು.
ಮಾತಾಡಿ.
ಒಂದ್ ತಿಂಗ ಉಂಡ್ರೆ ಏನಾಗ್ಬಿಡುತ್ತೆ?
ಆ ಸೂಪರ್ ಬದನ, ಆಳ ಕುಸ್ತಿ ಆಡಕ್ಕೂ ಸರ್ ಐತನ.
ಗಟ್ಟಿ ಮನ್ಸ. ಕುಸ್ತಿ ಆಡಕ್ ಸರಿ ಆಗ್ತಾರೆ ನೋಡಿ.
ಓ ಸೂಪರ್ ಕುಸ್ತಿ ಬದನ. ಅಲ್ಲೋಡ್ರ ಅಲ್ಲಿ ಸಣ್ಣ ಸಣ್ಣ ರಾಗಿ ಗಡ್ಡಿ ತಿನ್ಕೋದನ ಅಲ್ಲಿ.
ಖಂಡಿತ ಲೋ, ನೀ ಯಾಕೆ ಬಿಗ್ ಬಾಸ್ಗೆ ಹೋಗ್ಬಾರ್ದು?
ಹಾ ಅಪ್ಪ, ನಾ ಮಾತ್ರ ಬಿಗ್ ಬಾಸ್ ಆಗಲ್ಲ ಕಣಪ್ಪ.
ಏನಕ್ಕೆ
ಏ ಬಿಗ್ ಬಾಸ್ ಆಗಲ್ಲ ಕಣಪ್ಪ. ಅವ್ರವ್ರು ಉತ್ತರ ಹಾಕ್ತಾರೆ, ನಮ್ಮ ಉತ್ತರ ಕೊಡಕ್ಕಾಗಲ್ಲ ಅವ್ರಿಗೆ.
ಲೋ? ಹೋದ್ರೆ ಗೆಲ್ತಿದೆ ಕಳ್ಳ ನೀನು.
ಅಯ್ಯಪ್ಪ, ಯಾವ ಬಿಗ್ ಬಾಸ್ ಬೇಕಪ್ಪ? ಇದು ಬಿಗ್ ಬಾಸ್ ಆಗದ.
ಇದೇ ಬಿಗ್ ಬಾಸಾ?
ಏ ಬಿಗ್ ಬಾಸ್ ಇದೆ, ಒಳ್ಳೆ ಬಿಗ್ ಬಾಸ್ ಇದು.
ಈ ವಾರ ಯಾರು ಹೋಗ್ಬೇಕಿಲ್ಲಿ?
ಇಲ್ಲಿ ಅಂದ್ರೆ ನಮ್ಮ ನಾರಾಯಣಪ್ಪನವ್ರ ಕಳ್ಸಂದು ಮಾಡಿದ ಅವರು.
ಅವ್ರೊಬ್ಬರನ್ನೇ ಕಳ್ಸವ, ಇನ್ನೊಬ್ರು ಇನ್ನೊಬ್ರು ಕಳ್ಸೋ ಜೊತೆ ಇನ್ಯಾರು ಕಳ್ಸೋ
ಇವತ್ತಿಗೆ ನಮ್ಮ ಮಾವನವ್ರು ಬರ್ತಾರೆ, ಅವ್ರನ್ನ ಕಳ್ಸೋ ಅಂತ ಮಾಡಿವಿ ಅಲ್ಲಿ.
ಅವ್ರನ್ನ? ಇವ್ರು ಈ ತಾತ ಈ ತಾತ ಬೇಡವಾ?
ಹಾ ಕಳ್ಸೋ, ಇವ್ರೆಲ್ಲಾರನ್ನ ಕಳ್ಸೋ ಅಂತ ಮಾಡಿವಿ.
ಇವ್ರೆಲ್ಲರನ್ನು ಕಳಿಸ್ಬಿಟ್ಟು ಗೆದ್ಬಿಡಕ್ಯಾ?
ಹಾ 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 ಗೆದ್ಬಿಡು ಅಂತ.
ನೋಡಿ ಎಂತ ಮಾತು, ಎಲ್ಲರನ್ನು ಕಳಿಸ್ಬಿಟ್ಟು ಗೆದ್ಬಿಡೋದು. ಕೇಳಿದ್ರೆ ಬಿಗ್ ಬಾಸ್ಗೆ ಹೋಗಲ್ಲ.
ಹಾ ಹ್ಞೂ ಧೂಳು ಬತ್ತ ನಡ್ರಿ ಆಯ್ತು, ಧೂಳು ಬತ್ತ. ಬನ್ನಿ ಬನ್ನಿ, ಬುಡಿರಿ ಬುಡಿರಿ. ಕೊನ್ನೆ ಕೊನ್ನೆ ಕೊನ್ನೆ.
ಕಾಣುತ್ತೆ.
ಶಿವ ಮಾಡ್ತಗವ.
ಕುಡಕ್ಕೆ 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 ಪೋಟಕ್ಲ ಹಿರೇ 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 ಪೋಟಕ್ಲ ಹಿರೇ ಹಿರೇ
ಬೇರೆ
ಯಾಕೆ ತಿಂತಪ್ಪ?
ಮಿಸ್ಟರ್ ಉದ್ಬೂರ್ ಅಂದರೆ ಇವರೇ.
ಗಾಳಿ ಗಾಳಿ ಬಿಸ್ಲಿ, ಗಾಳಿ ಬಿಸ್ಲಿ.
ಇವತ್ತು ಬಂದು ಕಣಕ್ಕೆ ರಾಗಿ ಬೀಸುತ್ತಿದ್ದಾರೆ.
ರಾಗಿ ತೂರ್ತಿದ್ದಾರೆ
ಎಲ್ಲ ಶೇರ್ ಮಾಡಿ, ಲೈಕ್ ಕೊಡಿ, ಫಾಲೋ ಮಾಡಿ. ಇವರೇ ಮಿಸ್ಟರ್ ಉದ್ಬೂರ್ ಅಂದರೆ ನೋಡ್ಕಣಿ.
ನೋಡಿ, ಅವ್ನು ನನ್ನ ಇದ್ ಮಾಡ್ತಾವನೆ.
ಇವರನ್ನು ಬೆಳೆಸಿ ಬೆಳೆಸಿಟ್ಟು ಒಂದು ಮಟ್ಟಕ್ಕೆ ತಗೊಬನ್ನಿ.
ಜೋರ್ ಗಾಳಿ ಬೀಸಿದಾಗ ಜಾಸ್ತಿ ಬಿಡ್ಬೇಕು, ಅವಾಗ ಅದು ನೀಟಾಗಿ ಕ್ಲೀನ್ ಆಗುತ್ತೆ.
ಹಾ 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 ಹಾ
ಹ್ಞೂ
ಸೂಪರ್ ಕಣ. ನೋಡ, ಈಗ ನಾನು ಕಲ್ತ್ಬಿಟ್ಟೆ ಕಣ, ನಾನು ಮಣ್ಣಿನ ಮಗ. ಇವಾಗ
ಹಾ
ಇವರು ರೈತರು ಆಗಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ.
ಕಣಕ್ ಬಂದು ರಾಗಿ ಎಲ್ಲ ತುಂಬಿಕೊಂಡು ತೂರ್ತಿದ್ದೀನಿ ನೋಡಿ, ರಾಗಿ ರಾಶಿ.
ರಾಗಿ ತುಂಬಿಕೊಂಡು ಇವರೇ ತೂರುತ್ತಿದ್ದಾರೆ ಇವತ್ತು.
ಇಲ್ಲಿ ಗಾಳಿ ಬೀಸ್ತು.
ಹ್ಞೂ ಹ್ಞೂ ಹ್ಞೂ
ಕೆಲಸ ಮಾಡೋದು
ಮೇಕೆ ತಿನ್ನೋ ಮುಖ ಕಾಣ್ತಿದ್ಯಾ?
ಹ್ಞೂ
ರೆಡ್ ಜಾಸ್ತಿ ಇದು.
ರೆಡ್ಡು ಕಲರ್ ಇಲ್ಲ ಅಂತ.
ಇದು ಕಲರ್ ಆಮೇಲೆ ಬರುತ್ತೆ ಅಲ್ವಾ ತುಂಬಾ ದಿನ ಆದ್ಮೇಲೆ?
ಇಲ್ಲ ಇಲ್ಲ, ಕಲರ್ ಬೇರೆ, ತರವಾರಿ ರಾಗಿ.
ಹಾ, ಇದ್ಯಾದಿತ್ತು ಗಾಳಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಏನಕ್ಕೆ ಅಂದ್ರೆ ಬಿದ್ದಾಗ ಅದು ಒಟ್ಟು ಸಪ್ರೇಟ್ ಆಗ್ಲಿ ಅಂತ.
ಹ್ಞೂ
ಹಾ ಹಾ ಒಟ್ಟು ಎಲ್ಲ ಮುಂದಕ್ಕೆ ಹೋಗಲಿ ಅಂತ.
ಇಲ್ಲಿದೆ ನೋಡಿ, ಒಟ್ಟು ಸಪ್ರೇಟ್ ಆಗಿ ರಾಗಿ ಒಂದ್ ಕಡೆ ಆಗತ್ತೆ.
ಹಾ ಹಾ ಹ್ಞೂ ಹ್ಞೂ
ರಾಗಿ ಇತ್ತಾಗೈತದೆ.
ಹೆಸರೇನು? ಶಿವಲೇನು?
ಹಾ ಶಿವ ಶಿವ ಅಂತ.
ಶಿವು ಗೂಳಿ ಶಿವು ಅಂತ. ಇವನು ಜಾಸ್ತಿ ಇದ್ರ ಬಗ್ಗೆ ಒಲವು ತೋರಿಸ್ತಾನೆ. ಬಂತು ಗಾಳಿ, ಬಿಡ್ಲಾ?
ಹಾಂ, ಮಿಸ್ಟರ್ ಉದ್ಬೂರ್ ಅಂದರೆ ಇವರೇ.
ಆ ಬುಡಿಗ ಬುಡಿಗ ಬುಡಿ ಬುಡಿ ಬುಡಿ.
ಈಗ ರೈತನಾಗಕ್ಕೆ ಬಂದಿದ್ದಾರೆ.
ಮೇಲ್ಗೆ ದೋಸೆ ಕೈ ಮೇಲ್ಗೆತ್ಬೇಕು. ಹಾ ಅದು ಕಲ್ತ್ಬಿಟ್ರ ಈಗ, ಕಲ್ತ್ಬಿಟ್ರ. ಹಾ ಕಲ್ತ್ಬಿಟ್ರ ಕಲ್ತ್ಬಿಟ್ರ ರಾಗಿ ನೋಡಿ ಈಗ. ಹಾ ಕಲ್ತ್ಬಿಟ್ರ ಕಲ್ತ್ಬಿಟ್ರ.
ನೋಡಿ, ಇವ್ರ ಥರ ನಾನು ಮಾಡ್ತೀನಿ. ಹಿಂಗೆ ಮಾಡಿದ್ಮೇಲೆ ಮೊರದಲ್ಲಿ ಹಿಂಗೆ ಮಾಡೋದು ಹಿಂಗೆ.
ಹಾಂ ಹ್ಞೂ.
ಯಾಕೆ ಇಲ್ಲಿ ಕೆಳಗಡೆ ತೋರಿಸಿದೀವಿ, ಎಲ್ಲ ಇದೋಗ್ತೈತೆ.
ಏಯ್ ತುಂಬತ್ತು ಬಾಯ್ತಾಗ ನೀನಕ್ಕೆ ಹೋಗಿದೆ ಬಾಯ್ತಾಗ.
ಎಸ್, ರಾಗಿ ಕಣಕ್ಕೆ ಬಂದಿದ್ದೀನಿ, ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಈಗಾಗಲೇ ವಿಡಿಯೋಸ್ ಮಾಡಿದ್ದೀನಿ, ಬಟ್ ಆದರೂ ಇವತ್ತು ಮಾಡ್ತಾ ಇರೋದು ಚೆನ್ನಾಗಿದೆ. ಆ ಗೂಳಿ ಅಲಿಯಾಸ್ ತೋರ್ಸಪ್ಪ ಗೂಳಿನ. ಆ ಗೂಳಿ ಚೆನ್ನಾಗಿ ಎಲ್ಲನೂ ಹೇಳ್ಕೊಟ್ರು. ಹಾಗಾಗಿ ಶಿವು ಉದ್ಬೂರ್ ಗೂಳಿ ಅಂತ ಅವ್ರ ಹೆಸರು.
ಅಲ್ಲ ಶಿವ ಶಿವ ಅಂತ ಉದ್ಬೂರು ಶಿವ ಅಂತ.
ಚೆನ್ನಾಗಿದೆ, ತಿಳಿಸ್ಕೊಟ್ರು ಕಣದಲ್ಲಿ ಏನೆಲ್ಲ ಮಾಡಬೇಕು ಅಂತ.
ಉದ್ಬೂರ್ ಶಿವು ಮಾಲಿಸಿದ್ದ.
ಬಿಡ್ಲಾ?
ಹಾಂ,
ಹಾ ಬುಡಿಗ ಬುಡಿಗ ಸಣ್ಣ ಬುಡಿ ಸಣ್ಣ ಬುಡಿ ಹಂಗ.
ರೈತನಾಗಕ್ಕೆ ಬಂದಿದ್ದಾರೆ ಮಿಸ್ಟರ್ ಉದ್ಬೂರ್ ನಾರಾಯಣಿ.
ಹಾ ಏ ಅದಕ್ಕೆ ಹಾಕಿಸ್ತೀವಿ ಭಯ ಟಿ ಬಿ ಟೂ ನೋಡ ಹುಟ್ಟು ಮೇಲೆ.
ಯೂಟ್ಯೂಬಲ್ಲಿ ನಾಳೆ ಕಳಿಸ್ತಾರೆ, ನೋಡ್ಕೊಂಡು ಫಾಲೋ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ.
ಹಾ ರಾಗಿಗೆ ಆ ಪಾಟಿ ಆ ಪಾಟಿ ಭಂಗ ಮಾಡಬೇಕು. ಈ ಥರ ಬಿಸಿಲು, ಈ ಥರ ಇದು ಮಳೆ ಗಿಳೆ.
ಈಸಿಯಾಗಿ ಸಿಕ್ಬಿಡಲ್ಲ ರಾಗಿ, ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಸಿಗೋದು.
ಹಾಂ ಹ್ಞೂ ಎಲ್ಲ ಕೆಲಸ ಮಾಡಿ ಎಲ್ಲ ಅವಳ ಎಲ್ಲ ಅಚ್ಚುಕಟ್ಟಾಗೆಲ್ಲ ಮಡಿಕೋಬೇಕು ರಾಗಮ್ಮನ.
ನೋಡಿ ಹೇಳಿ. ಹ್ಞೂ, ರಾಗಿ ಲಕ್ಷ್ಮಿ ಅಲ್ವಾ?
ಹ್ಞೂ ಹ್ಞೂ ಲಕ್ಷ್ಮಿ ಆಮ್ಯಾಕ ಅದೆಲ್ಲ ತೂರಿ ಚೀಲಕ್ಕೆ ಕಟ್ನಟೆ ಮನೆಗೆ ಹೋಗಿ ನಟ್ಟು ಒಳಗೆ ಭಾರಿ ಖರ್ಚು ಮನೇಲಿ ಒಳಗೆ.
ಹ್ಞೂ
ಹ್ಞೂ ಅವಳು ಅದು ಹಿಟ್ಟು ಮಾಡಿ ಸೊಪ್ಪು ಮಾಡಿ ಅದು ಆಳುಗಳು ರಾಗಿ ಕೂದು ಎಲ್ಲ ಎಲ್ಲ ಕಟ್ನಟು ಮೆದಾಕ್ನಟು ಭಾರಿ ಖರ್ಚು ಒಳಗೆ.
ಹ್ಞೂ ಹ್ಞೂ ಆಮೇಲೆ ಎಲ್ಲ ಆದಮೇಲೆ
ಹ್ಞೂ ಎಲ್ಲ ಅದಮ್ಲೆ ರಾಗಿ ತುಳಿಸ್ಕೊಂಡು ಮನೆಗೆ ತಗೋ ಮಾಡ್ತೀವಿ ಅದೇ.
ಮನೆ ತೊಗೊಂಡು ಪೂಜೆ ಮಾಡ್ಬಿಡೋದು.
ಇಲ್ಲ ಇಲ್ಲೇ ಕಣ್ಣಲ್ಲಿ ಪೂಜೆ ಮಾಡ್ಕೊಂಡು ತಗೋಯ್ತೀವಿ ಮನೆಗೆ. ಹ್ಞೂ ಆಗ ಮಳೆ ಹೋದಾಗ ಎಲ್ಲ ಇದು ಒಣಗಿಸ್ಬೇಕು, ಅದು ಮಾಡಬೇಕು ಇದು ಮಾಡಬೇಕು, ಇದೆಲ್ಲ ಭಾರಿ ಪರಿಚಯ ಐತಿ ಇದು ಇದೆಲ್ಲ ಇದು. ಈಗಂದರೆ ಬಿಸಿಲು ಆ ಪಾಟಿ ಜೋರಾಗದೆ ಈಗ ಬಿಸಿಲು.
ಹ್ಞೂ
ಹಾಂ ಬಿಸಿಲು ಹಿಂಗೆ ಬಿಸಿಲಲ್ಲೆಲ್ಲ ಕೆಲಸ ಮಾಡ್ತೀವಿ.
ನೋಡಿ, ಬಿಸಿಲು ಜೋರಾಗೈತಂತೆ, ತೋರಿಸಿ ಬಿಸಿಲು ಒಂದ್ಸಲಿ.
ಹಾಂ ಹಾಂ ಬಿಸಿಲು ಈ ಪಾಟಿ ಕೆಲಸ ಮಾಡ್ತೀವಿ ನೋಡ್ರಪ್ಪ.
ಕಾಡದೇ ಇದೆ ಬಿಸಿಲು,
ಹ್ಞೂ
ಬಿಸಿಲೇ ಕಾಣ.
ಸೂಪರ್, thanks ಹೇಳೋರ್ಗೆಲ್ಲ ನೀನು ನೋಡ್ತಾರೆ.
ಹಾಂ dance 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 dance. ಹಿಂಗೆ ಉಂಡೆ ಕಟ್ಟಬೇಕು, ಹಿಂಗೆ ತೊಪ್ಪ ಉಂಡೆ ಅಂತ ಇದು.
ಮಿಸ್ಟರ್
ಇದು ಗರ್ಕೆ
ಆ ಕಿತ್ಕೊಬರ ಮಾಡಿ ಕಿತ್ಕೋತೀವಿ ಇಲ್ಲವೇ.
ಫಸ್ಟ್ ಇದನ್ನ ಚೆನ್ನಾಗಿ ಹಿಂಗೆ ಮಿದುಬೇಕು,
ಇಲ್ಲಿ ಇಲ್ಲ ಕಟ್ಟಿ ಹಿಂಗೆ ಗನ್ನಿಂಗ ನಿಮ್ಮ ಕೈಲಿ ಹಿಂಗ.
ಸಾಕಷ್ಟೇ.
ಹಾಂ ಹ್ಞೂ ಸಾಕು ಅಷ್ಟೇ ತಪ್ಪ.
ನೋಡಿ, ಹಿಂಗೆ ಫಸ್ಟ್ ಹಿಂಗೆ ಇದು ಮಾಡ್ಕೋಬೇಕು. ಹಂಗಪ್ಪ ಕುತ್ಕೊಂಡೆ ಮಾಡು, ಜಾಸ್ತಿ ಶೇಕ್ ಆಗುತ್ತೆ ಓಡಾಡಿದ್ರೆ. ನೋಡಿ, ಹಿಂಗೆ ತೊಪ್ಪೆ ಉಂಡೆ ಮಾಡ್ಕೋಬೇಕು ಹಿಂಗೆ.
ಹಾಂ ಮಾಚಣ ನೋಡಿ ಮಾಚಣ ತಪ್ಪು ಉಂಡೆ ಹಿಂಗದೇನೆ.
ಇದು ಗಣೇಶ, ಇಲ್ಲಿ ಗರ್ಕೆ ಸಿಕ್ಸ್ಬಿಟ್ಟು ರಾಶಿ ಮೇಲೆ ಇಡೋದು. ಒಂಬತ್ತು ಗಣೇಶ ಅಲ್ವೇನೋ?
ಹಾಂ
ಹ್ಞೂ ನೋಡಿ, ಒಂದು, ಎರಡು, ಮೂರು, ಇದು ಚೆನ್ನಾಗೈತೆ ಕಣ ಸಗಣಿ ಅಲ್ವಾ?
ಹಾಂ ಹ್ಞೂ ಹಾಂ, ಸೂಪರ್ ಸಗಣಿ ಅದು.
ನೋಡಿ ಇವಳು ಎಷ್ಟು ಸಾಫ್ಟ್ ಆಗೈತೆ, ಸಖತ್ತಾಗಿದೆ ಇಟ್ಕೊಳಕಿನೆ. ಎಷ್ಟಾಯಿತು ಅಲ್ಲಿಗೆ ನೋಡಿ, ಈ ಥರ ಶೇಪ್ ಬರಬೇಕು. ಮೂರು ಆರು.
ಹಾಂ, ಇಲ್ಲಿ ಇರು ಮರ, ಫೋನ್ಗೆ ಹೋದ್ರ ಆ ಇರು ಮರ, ಫೋನಲ್ಲಿ ಚೆನ್ನಾಗಿ ಕಾಣ್ಬಲ್ಲ ಯಾವ ಮರ ಇರು ಮರ.
ಇವನ್ ನೋಡಿ ಜಾಸ್ತಿ ದೊಡ್ಡ ದೊಡ್ಡದು ಮಾಡಿಸ್ದಂಗಾದ್ರೆ ಇರಲಿ ಬಿಡಿ.
ಸಣ್ಣ ಕಟ್ಬೇಕು.
ಇರ್ಲಿ ಇರ್ಲಿ ಮಾಡ್ಯ.
ಇಲ್ಲ ನಾನು ಮಾಡು ಅಂದ್ಬಿಟ್ಟು ನೀನೇ ಮಾಡ್ತಾ ಇದೀಯಾ?
ಏನ್
ತೋರ್ಸ್ಕೊಡ್ತಾವನೆ ಅಷ್ಟೆ. ಹಾಂ,
ಹ್ಞೂ ಹ್ಞೂ.
ನೋಡಿ ಸಾಕಲ್ವಾ?
ಇನ್ನೆಷ್ಟು ನೋಡಿ ಇಲ್ಲಿ ಸಗಣಿ ತೋರ್ಸು ಅಂಕಪ್ಪ.
ನೋಸಿ ಮಾಡವ.
ನೋಡಿ ಇದು ಗಣಪತಿ ಬೇಸ್ ರೆಡಿ ಆಯಿತು. ಮೂರು ಆರು ಏಳು ಎಂಟು ಇನ್ನೊಂದು ಮಾಡಬೇಕು.
ಓ ಮಾಚಾಡ ಸಾಕಲ್ಲ ನೋಡು. ಇನ್ನೊಂದು ಮಾಡ್ಬೇಕಾ?
ನಾನೇ ಮಾಡ್ತೀನಿ ಬಿಡು ಲಾಸ್ಟ್.
ಹಾಂ, ಮಾಡ್ತಾರೆ ನಿಮ್ಮ ನಾನು
ಹ್ಞೂ
ನೋಡಿ ಇದು ಅಣ್ಣೆವು, ಅಣ್ಣೆವು ಮತ್ತು ಗರ್ಕೆ,
ಗರ್ಕೆ.
ಗರ್ಕೆ ಗರ್ಕೆ ಗರ್ಕೆ
ಇದೆರಡನ್ನೂ ಸೇರಿಸಿ ಗಣಪತಿ ಮಾಡೋದು. ಫಸ್ಟಿಗೆ ಅಣ್ಣೆವು ಸಿಕ್ಸ್ಬೇಕು, ಗರ್ಕೆ ಫಸ್ಟ್ ಗರ್ಕೆ.
ಎಲ್ಲಕ್ಕೋ ಅಲ್ಲಕ್ಕೋ ಒಬ್ಬತ್ತು ಸಿಕ್ಕಿ. ಹಾಂ, ಮೊದಲು ಶಿಕ್ಷೆ ಅನ್ನ ಕಡೆ ಒಂದೊಂದಾಗಿ.
ನೋಡಿ ಫ್ರೆಂಡ್ಸ್, ಹತ್ರಕ್ಕೆ ಬರೋವಾಗ ಹತ್ರ ಇಲ್ಲಿ ತೋರಿಸ್ಬಾ.
ಹ್ಞೂ ಕಾಣ್ತದೆ ಕಾಣ್.
ನೋಡಿ ಹಿಂಗೆ ಚುಚ್ಚಬೇಕು, ಅಣ್ಣೆ ಹೂಗಳು ಚುಚ್ಚಬೇಕು ಫಸ್ಟ್ ಎಲ್ಲಕ್ಕೂ.
ಸ್ಮೆಲ್ಲಿಂಗ್ ಹೇಳಿ.
ಏನು ಹೇಳಿ?
ಆ ಕಾಲದಲ್ಲಿ ಅದು ಹೂವು ಹೂವು ಸಿಕ್ಕಿಲ್ಲ ಆ ಕಾಲದಲ್ಲಿ.
ನೋಡಿ ನಾರಾಯಣ ಹೇಳ್ತಿದ್ದಾರೆ, ಹಿಂದಿನ ಕಾಲದಲ್ಲಿ ಜಾಸ್ತಿ ಹೂ ಸಿಗ್ತಿರ್ಲಿಲ್ಲ ಬೇಗ ಸಡನ್ಲಿ ಬೇಕು ಅಂದಾಗ, ಯಾಕಂದ್ರೆ ಇದು ಚಳಿಗಾಲ ಆಗಿತ್ತಲ್ವ, ಹಾಗಾಗಿ ಅಣ್ಣೆ ಹೂಗಳನ್ನ ಬಳಸ್ತಾ ಇದ್ರು.
ಈ ಕಾಲಲ್ಲಿ ಬರ್ತದೆ ಇದು.
ನೈಸರ್ಗಿಕವಾಗಿ ಯಾವ್ದೆಲ್ಲ ಸಿಗ್ತಾ ಇತ್ತು ಅದೇ ಹೂಗಳನ್ನ ದೇವ್ರ ಪೂಜೆಗೆ ಯೂಸ್ ಮಾಡ್ತಾ ಇದ್ದ. ಅದಕ್ಕೆ ಇದೊಂದು ಎಕ್ಸಾಂಪಲು. ಇದನ್ನ ಅಣ್ಣೆ ಹೂವು ಅಂತ ಕರೀತಾರೆ. ಅದು ಈ ಟೈಮಲ್ಲಿ ಮಾತ್ರ, ಈ ಟೈಮಲ್ಲಿ ಮಾತ್ರ ಬರೋದಲ್ವ ಅಣ್ಣ? ಹ್ಮ್
ಎರಡೆರಡು ಶಿಕ್ಷೆ ನೀವು ಯಾಕೆ ಒಂದೊಂದು ಹಾಕ್ತೀರಿ?
ಎರಡು ಹಾಕಿದ್ರೆ ಎಲ್ಲಕ್ಕೂ ಸಾಲತ್ತಾ?
ಹಾಂ, ಆಯ್ ಸ್ವಲ್ಪ ಹಾಕಿ ಎರಡೆರಡ.
ಆಯ್ತು, ಇನ್ನೊಂದು ಹಾಕ್ತೀನಿ.
ಹ್ಞೂ ಹಾಕಿ ಎರಡೆರಡು ಹಾಕಿ.
ಇಲ್ಲ ನನ್ನ ಜೊತೆ ಬಂದ್ಬಿಡು, ಟಿ ವಿ ನ್ಯೂಸ್ಗೆ ಹೋಗ್ಬಿಡವ.
ಅಯ್ಯಪ್ಪ ಬ್ಯಾಣಪ್ಪ, ಅಯ್ಯೋ ಬ್ಯಾಣೆಯಪ್ಪ.
ನೋಡಿ ಎದುರ್ತಾವನೆ. ಹಾಂ, ಅಣ್ಣೆ ಸಿಕ್ಕಿದ್ವಿ, ಸಿಕ್ಸ್ಬಿಡ್ತೀನಿ.
ಸಿಕ್ಸಿಡು ಆಮ್ಯಾಗ ಸಿಕ್ಸ್ಬಿಡಿ.
ಫುಲ್ಲು ಸಿಟಿ ಭಾಷೆಲಿ ಮಾತಾಡ್ತಾವ್ ನೋಡಿ, ಸಿಟಿ ಭಾಷೆಲಿ ಮಾತಾಡೋ ಒಂದ್ಸಲಿ.
ಹ್ಞೂ ಅಪ್ಪ ಸಿಟಿ ಬಸ್ ಎಲ್ಲ ಬರಲ್ಲ ಕಣಪ್ಪ ನಮಗೆ.
ಪೂರ್ತಿ ಹಳ್ಳಿ ನೋಡಿ ಹೆಂಗ್ ಕಟ್ಟಿದ್ಯಾ, ಎಲ್ಲ ಬಿದ್ದೋಯ್ತು.
ಹ್ಞೂ ಹಳ್ಳಿ. ಹಾಂ, ತಪ್ಪೆ ತಪ್ಪೆ ಬಿದ್ದೋಗ್ಲಿ ಬಿದ್ದೋಗ್ಲಿ ಕಟ್ಕೊಡ್ತೀನಿ ಅದು.
ಈಗ ಈ ಗರ್ಕೆ, ಈ ಗರ್ಕೆನ ಅಣ್ಣೆ ಸೊಪ್ಪು ಹಾಕಿದೀವಲ್ಲ, ಅಲ್ಲಿಗೆ ಗರ್ಕೆನ ಕೂಡ ಹಾಕ್ಬೇಕು ಸ್ವಲ್ಪ ಸ್ವಲ್ಪ.
ಹ್ಞೂ
ಗಣಪತಿಗೆ ತುಂಬ ಪ್ರಿಯವಾದ ವಸ್ತು ಇದು, ಅದಕ್ಕೆ ಇದನ್ನ ಗಣಪತಿ ಅಂತ ಹೇಳ್ತೀವಿ. ನೋಡಿ ಹಿಂಗೆ ಹಾಕ್ಬೇಕು, ತುರ್ಕೋದಂಗೆ. ಸೊ ಅಲ್ಲಿಗೆ ಗಣಪತಿ ರೆಡಿ ನೋಡಿ,
ಓ ನಾರಾಯಣ, ಏ ಬಾಯ್ ಆಗ.
ಗಣೇಶ.
ಈ ಥರ ಹಾಕ್ಬೇಕು ನೋಡಿ, ಈ ಥರ ಹಾಕ್ಬೇಕು ಹಿಂಗೆ
ನೋಡಿ ಇವನು ಶಿವನು ತೋರಿಸ್ತಾ ಇದ್ದಾನೆ.
ಹಿಂಗೆ ಹಾಕಿ ಹಿಂಗೆ ಮಡ್ಬೇಕು ನೋಡಿ.
ಹ್ಮ್, ಇಲ್ಲಿ ಕೆಳಗಡೆನೂ ತೋರಿಸು ಅಂಕಪ್ಪ ಹಂಗೆ
ಹ್ಞೂ ಹ್ಞೂ
ಈ ಥರ ಮಾಡಬೇಕು.
ತಪ್ಪುಂಡ ಸಾಕು ನೋಡಪ್ಪ.
ಒಂಬತ್ತಿದೆ. ಹಾಂ ನೋಡಿ ಕೊನೆಗೆ ಚೆನ್ನಾಗಿ ಬಂತು ಕಣ. ಗಣಪತಿ ತುಂಬ ಕಷ್ಟಪಡ್ತಾರೆ, ತುಂಬ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಷ್ಟು ಈಸಿಯಾಗಿ ಮಾಡ್ಬೋದು.
ಸೊ ನಮ್ಮ ಗಣೇಶ ರೆಡಿ. ಹ್ಞೂ ಗಣಪತಿಗೆ ರೆಡಿ ಆಯಿತು. ರೆಡಿ ಶಿವ,
ಹಾಂ
ತೋರಿಸ್ತಿದೀಯ ಅಂಕಬ? ನೋಡಿ, ಒಂಬತ್ತು ಗಣೇಶ ರೆಡಿಯಾಗಿದೆ ಪೂಜೆಗೆ.
ಬಿಸಿಲು ಹೊಡಿತ ನರ್ರಿ ಅದಾಗ ಸಾಕು, ಆಮೇಲೆ ತೆಗೀರಿ.
ಬಿಸಿಲು
ಬಿಸಿಲು ಹೊಡಿತ ಕುಂದದ.
ಆಗಲಿ ಬಾ.
ಹ್ಞೂ
ನೋಡಿ ಫ್ರೆಂಡ್ಸ್, ಗಣಪತಿ ಎಲ್ಲ ಮಾಡಿದ್ಮೇಲೆ ಈ ಥರ ರಾಗಿ ರಾಶಿ ಮೇಲೆ ಗಣೇಶಗಳನ್ನ ಈ ಥರ ಮೂರು ಮೂರು ಇಡಬೇಕು. ಇಲ್ಲೊಂದು, ಈ ಕಡೆ ಒಂದು ಇಡ್ತಿದ್ದೀವಿ, ಮತ್ತು ಇಲ್ಲೊಂದು.
ಮತ್ತೆ ಹಾಂ ಸೂಪರ್ ಸೂಪರ್ ಸೂಪರ್.
ನೋಡಿ, ಈ ರೀತಿ ಮೂರನ್ನ ಇಡಬೇಕು. ನೋಡಿ, ನೋಡ್ತಿದ್ದೀರಲ್ಲ, ಈ ರೀತಿ ಮೂರು ಇಟ್ಬಿಟ್ಟು ಪಾದ ಕಟ್ತಾರೆ.
ಹಾಂ ಸೂಪರ್ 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 ಸೂಪರ್. ದುಡ್ಡು
ಇದು ನೆರ್ಕಡ್ಡಿ ನೆರ್ಕಡ್ಡಿ
ಉಳಿಸ್ತಾರೆ ನೆರ್ಕಡಿ.
ಹ್ಞೂ ಹತ್ತ ತಿರ್ಗಿಸ ಹಂಗ ಹಂಗ ಹಂಗ.
ನೆರ್ಕಡ್ಡಿ ನೆರ್ಕಡ್ಡಿ ನಿಲ್ಲಿಸ್ಬೇಕು. ಆ ಸೂರ್ಯ ಮೂಡೋ ದಿಕ್ಕಿಗೆ ಹಿಂಗೆ ನಿಲ್ಲಿಸ್ಬೇಕು.
ಹಾಂ ಹಂಗೆ. ಹ್ಞೂ ಅದು ಮರೆ, ಅದು ಒಂದ್ರಿ, ಅದು ಟಾರ್ಪಲು, ಅದು ಕಸ್ಮಳು.
ಓ ನಮಸ್ಕಾರ ವೀಕ್ಷಕರೇ, ಉದ್ಬೂರಿನ ಕಣದಲ್ಲಿ ಮಾಡುವಂತಹ ಸಂಪ್ರದಾಯದ ಪೂಜೆನ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಶಿವಣ್ಣ
ಹೂ ಮುಡ್ಸಿ ಹೂ ಮುಡ್ಸಿ ಅಲ್ಗೋಸಿ ಹಂಗ ಹಂಗ.
ಎಲ್ಲ ಸಾಕು ಇಟ್ಟ ಅಲ್ಲಿ.
ಆಯ್ತು ಸಾಕು ಮಡೆ ಅದ ಬೇಜಾನು.
ನೋಡಿ ಅಲ್ಲಿ ಪಾತಿ ಕಟ್ಟಾದ ಇದು.
ನೋಡಿ, ಪಾದ ಕಟ್ತಾ ಇದ್ದಾರೆ, ಪಾದ.
ಅದು ಪಾದ ಕಟ್ತಾ ಇರೋದು ನೋಡಿ ತೆಗೀರಿ. ಅಲ್ಲೇ ಅಲ್ಲಕ್ಕೆ ನಾನು ಕಬ್ಬುಂಡು ಕರೆ ಮಾಡ. ಇದಕ್ಕೆ ತೊಂಬತ್ತು ಸಾವಿರ ಖರ್ಚಾಗದಪ್ಪ. ಇದಕ್ಕೆ ರಾಗಿ ಕೂದು, ಇದಕ್ಕೆ ಕರಿ ಕಟ್ನಾಟಪ್ಪ.
ಓ
ಇದಕ್ಕೆ ತೊಂಬತ್ತು ಸಾವಿರ ಖರ್ಚಾಗದೆ. ಏನೇ ಏನೇ ವರ ಕೊಡ್ದ ಕುಟ್ಟಾಳ ತಾಯಿ.
ಕೊಟ್ಲಾ ಕೊಟ್ಲಪ್ಪ ಕೊಟ್ಲಾ.
ಹ್ಞೂ ಉಕ್ಕರಮ್ಮ ತಾಯಿ.
ಲಕ್ಷ್ಮಿ. ಏ ಪೂಜೆ ಮಾಡ್ತಾರ ಶಿವು, ಒಂದು ಹಾಡು ಹೇಳದ ಶಿವು.
ಅಪ್ಪ ನಮ್ಗೆ ಆಡ ಆಡಕ್ ಬರಕಳಪ್ಪ.
ಏ ಒಂದ್ ಹೇಳೋ, ಒಂದು ಹಾಡು ಹೇಳೋ.
ಅಯ್ಯ ಅಪ್ಪ ಆಡಕ್ ಬರಪ್ಪ.
ಪೂಜೆ ಮಾಡುವಾಗ ಒಂದು ಹಾಡು ಹೇಳ್ಬೇಕು.
ನಾನು ಕರಿತಾನೆ
ಹಾ, ನನ್ಗೆ ಹಾಡೆಲ್ಲ ಬರಲ್ಲ,
ನೋಡು.
ವಿಡಿಯೋ ಮಾಡಿ ಏನಿ ವಿಡಿಯೋ ಮಾಡ್ತೀನಿ.
ಏ ಯಾವ್ದೇನಂತ ಹಾಡ
ಅಯ್ಯ ಅಪ್ಪ ಆಡಕ್ ಬರಲ್ಲಪ್ಪ.
ಪರವಾಗಿಲ್ಲ, ಒಂದಾಡು, ಜನಗಳು ಕೇಳ್ತಾರೆ.
ಅಯ್ಯೋ ಅಪ್ಪ ಆಡಕ್ ಮಾತ್ರ ಬರಲ್ಲಪ್ಪ.
ಅದ್ನ ಹೇಳ ತೋಜಿ ಮತ್ತೆ ಅದನ್ನ ಹೇಳ.
ಏ ಅಯ್ಯ ಅಪ್ಪ ನೀನೇ ಆಡು. ಅಯ್ಯ ಅಪ್ಪ ನನ್ಗಾಡಕ್ ಬರಕಳಪ್ಪ.
ಮೇಲೆಲ್ಲ ಕುಂಕುಮಾರ್ಚನೆ ಹಾಕದ.
ಕುಂಕುಮ
ಒಂಬಳ
ಕಾಣ್ಬೇಕು ಬಿಡು, ಚೆನ್ನಾಗಿ
ಓ ಮರ ಬಿಸಿಲು ಬಿಸಿಲು.
ಬಿಸಿಲಲ್ಲಿರು.
ಏ ಮರ ಹೊಸಿ ಕರ್ಗಾಗೋಯ್ತು ಕೊಡಪ್ಪ.
ಹೋಟೆಲ್ ಬೆಳ್ಳಿ ಕಟ್ತೀಯ. ನಾವು
ನಿನ್ನೆ ತಕೋಗಾಲೆ ಏ ಬಿಡ. ಓ ಮರೆ ತಕೋಗಾಲೆ ಟಿವಿ ಟಿವಿ ಕುಂತ್ಕೊಂಡು ನೋಡ್ಬೇಕು ನೋಡ್ಬೇಕು ನಾನು.
ನಾನು ಪೂಜೆ ಮಾಡ್ತಿದ್ದೀನಿ.
ಹಬ್ಬ ಹಬ್ಬ ಸಂಕ್ರಾಂತಿ ಹಬ್ಬ ಹಬ್ಬ ಸುಗ್ಗಿ ಹಬ್ಬ ಹಬ್ಬ ಸುಗ್ಗಿ ಹಬ್ಬ ಸುಗ್ಗಿ ಹಬ್ಬ ಇದು ಸುಗ್ಗಿ ಹಬ್ಬ.
ಹಬ್ಬ ಅಂತ.
ಅಷ್ಟೇ ಅಲ್ವಾ?
ಹಾ
ತಾಯಿ ಲಕ್ಷ್ಮಿ ಎಲ್ಲ ಒಳ್ಳೇದಾಗ್ಲಿ. ಹ್ಞೂ
ಆ ದೇವ್ರು ಬದಾವಿಡ ಆಗೋಯ್ತಿ.
ಸ್ವಲ್ಪ ಕೊಡಿ.
ಕೊಡಿ ಕೊಡಿ, ತಿನ್ನಿ ತಿನ್ನಿ ಕಳಪ್ರಿಯ.
Thank you. ತಿನ್ನೋ.
ಆ ಅಪ್ಪ ಸಾಕಪ್ಪ, ನಾನು ತಿನ್ನೋದು ಮಾತ್ರ ಫೋಟೋ ತೆಗಿ ಮಾಡ್ಕಣಪ್ಪ.
ಈ ರಾಗಿ ಭೂಮಿ ತೈಗ
ಈ ರಾಗಿ, ಓ ಇದು ಭೂಮಿ, ಇಷ್ಟು ಭೂಮಿ ತಾಯಿಗೆ.
ಭೂಮಿ ತೈಗ.
ಅಲ್ಲೇ ಅಲ್ಲೇ ಕಣ.
Successfully completed.
ಅಕವ ಗಾಡಿ ತುಂಬಿಡು ತುಂಬಿಡೋದಾಗ
ಹಾಂ, ಈಗ ಗಾಡಿ ಕಟ್ತಾರೆ ನೋಡೋಣ ಬನ್ನಿ, ಗಾಡಿ ಹೆಂಗೆ ಕಟ್ಟೋದು ಅಂತ. ಗಾಡಿ ಕಟ್ಬಿಟ್ಟು ಗಾಡಿ ಮೇಲೆ ಒಂದು ರೌಂಡ್ ಸವಾರಿ ಹೋಗೋಣ ಬನ್ನಿ. ಎತ್ತಿನ ಗಾಡಿ.
ನೋಡೋಣ, ಸೇರ್ಕತ್ತದ ಇದೆ, ಹಿಂಗೆ ಸೇರ್ಕತ್ತದೆ ಇದೆ.
ಹಾಂ ಹಾಂ
ಅದ್ರ ಕೋಲ್ಗೆ ಅದೇ ಸೇರ್ಕತ್ತಿದೆ.
ಹಿಡ್ಕೊಂಬಂದ್ರೆ
ಹಾ, ಇದು ಎಡ್ದ ಕೋಲು ಇವಾಗ ಸೇರ್ಕತ್ತಾವ ಜನ.
ಹ್ಞೂ ನೋಡಿ, ಇಟ್ಕೊಂಬಂದ ತಕ್ಷಣ ಅದ್ರ ಜಾಗ ಬಂದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅವಕ್ಕೆ ಎಲ್ಲಿ ನಾವು ಬರಬೇಕು ಅಂತ.
ಹಾ, ಅವಕ್ಕೆ ಗೊತ್ತಾಗುತ್ತೆ. ಹಿಂಗೆ ಎತ್ತಟ್ಲೆ ತಾಯ ಬಂದು
ಹಾಂ, ಮುಂದೆ ಹೇಳ್ಕೊಳ್ಳೋದು. ಹಾಂ
ಮುಂದೆ ಹಾಕೊಂಡ್ರೆ ಹಿಂಗೆ ತಾವೇ ಸೇರ್ಕತ್ತವೆ ನೋಡಿ.
ಹಾಂ ನೋಡಿ ನೋಡಿ, ಅದೇ ಬಂತು ನೋಡಿ. Yes, correct.
ತಾನೇ ಸೇರ್ಕೊಂಡಾಗೆ ಈ ಊರಿನ ಹಾಕೋದು ಕತ್ತಿಗೆ
ಹಾಂ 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 ಹಾಂ
ಹಾಕ್ಬಿಟ್ರೆ
ಜಸ್ಟ್ ಅಷ್ಟೇ, ಅಲ್ಲಿಂದ ತೆಗ್ದೋಗಿ ಊಟಕ್ಕೆ ಹಾಕ್ಬಿಡೋದು ಊರಿನ.
ಹಾಕ್ಬಿಡೋದು ಅಷ್ಟೇ.
ಆಲ್ರೆಡಿ ಫಿಕ್ಸ್ ಆಗಿರೋ ಹಗ್ಗ
ಹಾಂ, ಹಗ್ಗ ಹಿಂಗಿರುತ್ತೆ, ಹಗ್ಗದೇ ಇರ್ತದೆ.
ಈ ಕಡೆ ಕತ್ತಿಂದ ತೆಗೆದ್ಬಿಟ್ಟು
ಹಾಂ, ಈ ಕಡೆ ಕತ್ತಿಂದ ತೆಗೆದು ಹಿಂಗೆ ಹಾಕೋದು.
ಹ್ಞೂ ಕೊನೆಗೆ ಇದ್ರ ಹಗ್ಗನೂ ಅಲ್ಲಿ ಸೇರಿಸ್ಬಿಡೋದು.
ಇವಾಗ ಇದ್ರ ಹಗ್ಗನೂ ಹಿಂಗೆ ಸೇರಿಸ್ಕೊಂಡು ಹಿಂಗೆ ಹಾಕೋದು ಅಣ್ಣ.
ಆ ಮೇಲೆ ನಿಂತ್ಕೊಂಡಾಗ ಅದು ನಮ್ಮ ಕಂಟ್ರೋಲ್ ಮಾಡೋಕ್ಕೆ.
ಹಾಂ, ಇದು ಕಂಟ್ರೋಲ್ ಮಾಡೋಕೆ ಹಿಂಗೆ.
ಹ್ಞೂ
ಅದು ಜತ್ಗೆ, ಅದು ಜತ್ಗೆ ಊರಿ
ಹ್ಞೂ
ಹೋಗೆ ಬಾಯ್ ತಿರ್ಗಿಸಿ
ಒಂದು ರೌಂಡ್ ಬನ್ನಿ ಹಂಗಿಂದ.
ಅತ್ಲ ಮ್ಯಾಗ ದಮ್ಕಡೆ.
ಅದ್ ಬೇಡ, ಏ ಇದ್ಕಾಕು, ಹ್ಞೂ ಇದ್ಕಿಸ್ಕ.
Super super.
ಹ್ಞೂ, ಹತ್ಬೇಕು, ಇದನ್ನೂ ಹತ್ಬೇಕು.
ತೆಗೀರಿ ತೆಗೀರಿ ತೆಗೀರಿ.
ರೈತ ರೈತರ ಹಾಕ್ಬಿಡು ಕಾರಣಿ,
ಅಯ್ಯಪ್ಪ ಬ್ಯಾಗ ಸ್ವಾಮಿ.
ಹಾಂ
ರೈತರ ಹಾಕ್ಬಿಡು.
ಹ್ಞೂ
ರೈತ ರೈತ ಅದು.
ಓ ಇಷ್ಟೇನಾ? ವೀಕ್ಷಕರೇ, ಹಳ್ಳಿಯ ಸೊಗಡಿನ ಸುಗ್ಗಿ ಸಂಪ್ರದಾಯ ಇವತ್ತಿಗೂ ಉದ್ಬೂರಲ್ಲಿ ಹಾಗೆ ನಡೆಸ್ಕೊಂಡು ಬರ್ತಿದ್ದಾರೆ. ಯಾವುದೇ ರೀತಿ ರೋಡಲ್ಲೆಲ್ಲ ಹಾಕಿ ರಾಗಿ ತುಳಿಸಲ್ಲ, ಇಲ್ಲಿ ಕಣ ಮಾಡ್ಕೋತಾರೆ. ಕಣ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಹಸು ಕುರಿಗಳೆಲ್ಲ ತಂದು ಹೊಲದಲ್ಲಿ ತುಳಸಿ, ಸಗಣಿ ನೀರಲ್ವೇನೋ ಸಗಣಿ ಕಲಸಿ ಎಲ್ಲ ಹಾಕಿ ಒಂದು ಮೂರು ದಿನ ಒಣಗಕ್ಕೆ ಬಿಡ್ತಾರೆ.
ಹ್ಞೂ ಸಗಣಿ ಸಗಣಿ
ಪೂರ್ತಿ ಒಣಗಿದ ಮೇಲೆ ಎಲ್ಲ ರಾಗಿ ತಂದು ಅಂಡ್ತಾರೆ. ಎಷ್ಟು ದಿನ? ಒಂದು ಅರ್ಧ ದಿನ ಅಂಡ್ತಾರ, ಅರ್ಧ ದಿನ ಅಂಡ್ತಾರೆ.
ಹ್ಞೂ ಹ್ಞೂ
ಬಿಸಿಲೆಲ್ಲ ಒಣಗಿದ ಮೇಲೆ ಗುಂಡು ಕಟ್ಟಿ ಗುಂಡು ತುಳಿಸ್ತಾರೆ. ತುಳಸಿದ ಒಂದು ಎರಡು ದಿನಕ್ಕೆಲ್ಲ ರಾಗಿ ಕೈಗೆ ಬರುತ್ತೆ. ಕೊನೆಲಿ ಹಿಂಗೆಲ್ವೇನೋ ರಾಶಿ ಮಾಡೋದು.
ಹಾಂ ಹ್ಞೂ ಹಿಂಗೆ ಹಿಂಗೆ
ರಾಶಿ ಮಾಡಿ ಎಲ್ಲ ಮಂಗಳ ದ್ರವ್ಯಗಳನ್ನ ತೊಗೊಂಡು ಬಂದು ಅರಿಶಿನ, ಕುಂಕುಮ, ಹಣ್ಣು, ಕಡಲೆಪುರಿ ತಂದು ಪೂಜೆ ಮಾಡಿ ಮನೆಗೆ ತೊಗೊಂಡೋಗ್ತಾರೆ. ಇದು ಇವತ್ತಿಗೂ ಆಚರಿಸ್ಕೊಂಡ್ ಬರ್ತಾರೋ ಉದ್ಬೂರು ಸಂಪ್ರದಾಯಗಳಲ್ಲಿ ಒಂದು. ಈ ಜಾಗದಲ್ಲಿ ತುಂಬ ಜನ ತುಳಿಸ್ತಾರೆ. ಮಾಲಿ ಸಿದ್ದಯ್ಯನ ಹೊಲ ಅಲ್ವೇನೋ ಇದು?
ಹಾಂ
ಮಾಲಿ ಸಿದ್ದಯ್ಯನ ಹೊಲನೇ ಫೇಮಸ್. ಇವತ್ತಿಗೂ ಅವ್ರ ಮನೆ ತಂದವರೆಲ್ಲ ಇಲ್ಲೇ ಬಂದು ಕಣ ಮಾಡಿ ಸಂಪ್ರದಾಯದ ಪ್ರಕಾರನೇ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಎಲ್ಲ ಅವರ ದಿನನಿತ್ಯದ ಮಾತುಕತೆಗಳನ್ನ ಆಡಿಕೊಂಡು ಅವರ ಎಲ್ಲ ಎಕ್ಸ್ಪೀರಿಯನ್ಸ್ಗಳನ್ನ ಶೇರ್ ಮಾಡಿಕೊಂಡು ಕೆಲಸ ಮಾಡ್ತಿದ್ದಾರೆ. ಅಲ್ಲಿದ್ದಾರೆ ನೋಡಿ ಒಬ್ರು ತಾತ, ಸಖತ್ತಾಗಿ ಮಾತಾಡ್ತಾರೆ ತಾತ ಅವರು. ಅಲ್ಲಿರೋರ ಹೆಸರೇನು ತಾತನೇ ಆದ್ಮೇಲೆ ಅವ್ರ ಹೆಸರೇನು? ಬ್ಲೂ ಕಲರ್ ಬಟ್ಟೆ ಹಾಕಿದ್ರಲ್ಲ, ಲೋ ಮೊರೆ ಇಟ್ಕೊಂಡ್ರಲ್ಲ ಈಗ.
ಇವ್ರು ಇವರು
ಹ್ಞೂ, ಇಚ್ಚರಿ ಇಚ್ಚರಿ ಬಿಡ್ತಾವ್ರಲ್ಲ ಈಗ.
ಹ್ಞೂ ನಾರಾಯಣ ಅಂತ.
ನಾರಾಯಣ ಅಂತ ನನ್ನ ಹೆಸ್ರೇ.
ಹ್ಞೂ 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 ಮಾಚ ಮಾಚಣ್ಣ ಅಂತ.
ಆ ಕಡೆ ಅವರು ರೆಡ್ ಕಲರ್ ಬಟ್ಟೆಯವರು ಮಾಚಣ್ಣ, ನಾರಾಯಣಿ ಅಣ್ಣ, ಮತ್ತೆ ಆ ತಾತ, ಆ ಹುಡುಗ ನಿಮ್ಮ ಅಕ್ಕನ ಮಗ ಅಲ್ವಾ?
ಆ ಇಲ್ಲ ಹ್ಞೂ ಅಲ್ಲೇ.
ಅವ್ರ ಅಕ್ಕನ ಮಗ. ಹಾ ನೋಡಿ, ಎಲ್ಲ ಸೇರ್ಕೊಂಡು ಕೆಲಸ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಅವ್ರ ಅಕ್ಕನ.
ಅಂಕಪ್ಪ, ಓ ಕರೆಕ್ಟ್, ಅಂಕಪ್ಪ ಅವ್ರ ಅಕ್ಕನ ಮಗ ಮತ್ತೆ ಅಂಕಪ್ಪ. ಗೂಳಿ ಅಂತ ಏನಕ್ಕೆ ಕರೆಯೋದು ನೀನು? ಗೂಳಿ ಅಂದ್ರೆ ಹಿಂಗೆ ಇಷ್ಟನ ಗೂಳಿ ಅಂದ್ರೆ ಅದಕ್ಕೆ ಗೂಳಿ ಶಿವ.
ಹಾಂ ಹ್ಞೂ ಹ್ಞೂ ಶಿವ.
ಸಖತ್ತಾಗಿ ಇಟ್ಕೊಂಡಿದ್ಯಾ.
ಈಗ ಅಡ್ಡ ಹೆಸ್ರು ಶಿವ ಅಂತ.
ಹ್ಞೂ, ಇವಾಗ ನೀನು ಊರಲ್ಲಿ ಹೋಯ್ತಿಯಲ್ಲ, ಇನ್ನು ಹೋದಾಗ ಎಲ್ಲ ನೀನು ಕರೀತಾರೆ ಜನ, ಗೂಳಿ ಶಿವ ಗೂಳಿ ಶಿವ ಅಂತ.
ಹಾಂ ಹ್ಞೂ ಕರೀತಾರೆ. ಹ್ಞೂ ಕರೀತಾರೆ.
ಊರವರೆಲ್ಲ ನೀನು ನೋಡ್ತಾರೆ.
ಹ್ಞೂ
ಚೆನ್ನಾಗೈತೆ ಕಣ.
ಮಾಲಿಸಿ ಶಿವ ಅಂದ್ರೆ ಇವನೇ
ಮಾಲಿ ಸಿದ್ಧ ಏನ ಮಾಲಿ ಸಿದ್ದಯ್ಯ, ಮಾಲಿ ಸಿದ್ದಯ್ಯನ ಗೂಳಿ ಶಿವು.
ಮಾಲಿಸಿದ್ದೆ ಶಿವ
ಹ್ಮ್, ಇವನ ಹೆಸರು ಪೂರ್ತಿ ಹೆಸರು ಏನ್ ಹೇಳಿ?
ಇವನ ಹೆಸರು.
ದದ್ದೈ ನಟಿ ಅಂದ್ರೆ ಏನು ಹೆಸರು ಅದು? ದದ್ದೈ ನಟಿ ಅಂತ ಒಂದು ಹೆಸರಂತೆ ನೋಡಿ.
ಆ ಇಲ್ಲ ಏ ಇರೋಣ.
ಚೆನ್ನಾಗವೆ ಹೆಸರುಗಳು, ಉದ್ಬುರ್ಲಿರೋ ಹೆಸರುಗಳು. ಹ್ಮ್,
ಅಲ್ಲಿ ಅಲ್ಲಿ ಆ ದೇವ್ ದೇವ್ ಆ ದೇವಚಾರ ದೇವಚಾರ ಆ ಕೊಡ ಕೊಡ್ತೇಕ.
ಅಲ್ಲಿ ಅಲ್ಲಿ ತನಕನೇ ಅವರು
ಒಗ್ದ್ ಮಡ್ಗೋ ಕೊಳಗಲ್ ಇರುವ.
ಅಲ್ಲಿಂದಾನೇ ನಾನು ಅಲ್ಲಿಂದಾನೇ ಫೋನ್ ಮಾಡೋದು ನಾನು.
ಕುಂಕುಮ ಕಂಡಾರ
ಈ ಕಡೆನ ಹೊಟ್ಟೆ ಕೂತ್.
ಅಲ್ಲ, ಹಂಗೆ ಇಲ್ಲ ಇಲ್ಲ ಹಂಗೆ.
ನಾವು ಟೀನೇ ಕುಡ್ಕನೆ ಬನ್ನಿ. ಕಾನೂನು ಬಿಡ ನೀನು.
ಹಳೆ ಅಕ್ಕಿ ಹಾಕು ನೋಡು.
ಸಮಣ ಹಾಕು ಕೊಲಿ ಹೋಗು.